ನಮಸ್ಕಾರ ಗೆಳೆಯರೇ, ನಾನಿವತ್ತು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ.
ಕತೆಯ ಹೆಸರು Hanebaraha.
ಒಂದಾನೊಂದು ಕಾಲದಲ್ಲಿ ಗಂಧರ್ವಗಿರಿ ಅಂತ ಒಂದು ರಾಜ್ಯ ಇರುತ್ತೆ. ಆ ರಾಜ್ಯದಲ್ಲಿ ಸೂರ್ಯಸೇನ ಅನ್ನೋ ರಾಜ ರಾಜ್ಯವನ್ನು ಆಳ್ತಾ ಇರ್ತಾನೆ. ಆತನ ದಾನ ಧರ್ಮ ಪೂಜೆ ಪುನಸ್ಕಾರಗಳಿಗೆ ಪ್ರಖ್ಯಾತನಾಗಿರ್ತಾನೆ. ತನ್ನ ರಾಜ್ಯದಲ್ಲಿ ಬಡವರೇ ಇರಬಾರ್ದು, ಎಲ್ಲರೂ ಸುಖ ಸೌಭಾಗ್ಯಗಳಿಂದ ಕೂಡಿರಬೇಕು ಅನ್ನೋ ಭಾವನೆ ಹೊಂದಿ ತನ್ನ ಪ್ರಜೆಗಳನ್ನು ಮಕ್ಕಳಂತೆ ಹೆಚ್ಚಾಗಿ ಸಾಕ್ತಾ ಇರ್ತಾನೆ, ಅಂದರೆ ಕಾಣ್ತಾ ಇರ್ತಾನೆ. ಆಗಾಗ ಸಂಜೆ ವೇಳೆ ಮಂತ್ರಿ ಜೊತೆ ಕೂಡ್ಕೊಂಡು ವಾಯುವಿಹಾರಕ್ಕೆ ಹೋಗ್ತಾ ಇರ್ತಾನೆ. ಅಲ್ಲಿ ತನ್ನ ಪ್ರಜೆಗಳ ಯೋಗಕ್ಷೇಮವನ್ನು ಕೂಡ ವಿಚಾರಿಸ್ತಾ ಇರ್ತಾನೆ. ಹೀಗಿರುವಾಗ ಒಂದಿನ ಸಂಜೆ ಮುಗಿದು ಕತ್ಲಾಗ್ತಾ ಬಂದಿರುತ್ತೆ. ಮಂತ್ರಿಗಳಿಗೆ ರಾಜ ಹೇಳ್ತಾನೆ, ಮಂತ್ರಿಗಳೇ, ನಾವು ರಾಜಧಾನಿಗೆ ಬೇಗ ಹೋಗಿ ಸೇರ್ಕೊಳ್ಳೋಣ, ಕುದುರೆಯನ್ನು ಸ್ವಲ್ಪ ವೇಗವಾಗಿ ಓಡಿಸಿ ಅಂತ ಹೇಳ್ತಾನೆ. ಅದಕ್ಕೆ ಮಂತ್ರಿ ಸರಿ ಅಂತ ಅಂದ್ಬಿಟ್ಟು ಹೋಗ್ತಾ ಇರ್ತಾರೆ. ಸ್ವಲ್ಪ ದೂರ ಹೋದ ರಾಜ ತನ್ನ ಕುದುರೆಗಳನ್ನು ನಿಲ್ಲಿಸಲಿಕ್ಕೆ ಮಂತ್ರಿ ಹೇಳ್ತಾನೆ, ಮಂತ್ರಿಗಳೇ, ಕತ್ಲಾಗ್ತಾ ಬಂದರೂ ಕೂಡ ಈ ಒಂದು ಗುಡಿಸಲು ಮುಂದೆ ಈ ತೋಟದ ಕೆಲಸವನ್ನು ಮಾಡುತ್ತಿರುವ ಆ ವ್ಯಕ್ತಿ ಯಾರು? ತುಂಡು ಬಟ್ಟೆ ಉಟ್ಟು ಚಳಿಯನ್ನು ಕೂಡ ಲೆಕ್ಕಿಸದೆ ಆ ಮಹಾಪುರುಷ ಕೆಲಸ ಮಾಡ್ತಿದ್ದಾನಲ್ಲ ಅಂತ ಹೇಳ್ತಾರೆ. ಆಗ ಆ ಮಂತ್ರಿ ಆ ವ್ಯಕ್ತಿಯನ್ನು ನೋಡ್ಬಿಟ್ಟು, ಮಹಾಪ್ರಭು, ಅವನ ಹೆಸರು ಶೇಷಶರ್ಮ ಅಂತ, ಅವನೊಬ್ಬ ಪ್ರಖ್ಯಾತ ಪಂಡಿತ ಹಾಗೂ ಶ್ರಮಜೀವಿ ಅಂತ ಹೇಳ್ತಾರೆ. ಅದನ್ನು ನೋಡಿ ರಾಜ ಹೇಳ್ತಾನೆ, ನಮ್ಮ ರಾಜ್ಯದಲ್ಲಿದ್ದು ಇಷ್ಟೇ ಕಷ್ಟಪಡಬೇಕು, ಅವನ್ನ ಅರಮನೆ ಕರೆಸ್ಬಿಟ್ಟು ಸ್ವಲ್ಪ ಕೇಳಿದನ್ನು ಕೊಡಿ, ಅವನಿಗೆ ಬಂಗಾರವನ್ನು ಕೊಡಿ ಅಂತ ಹೇಳ್ತಾನೆ. ಅದಕ್ಕೆ ಮಂತ್ರಿ ಹೇಳ್ತಾನೆ, ಕ್ಷಮಿಸಬೇಕು ಮಹಾರಾಜರೇ, ಆತ ಮಹಾ ಆತ್ಮಗೌರವಿ ಮತ್ತು ಸ್ವಾಭಿಮಾನಿ, ಯಾರಿಂದ ಏನನ್ನೂ ಬಿಡೋದಿಲ್ಲ, ಯಾರ ಸಹಾಯವನ್ನೂ ಬಯಸೋದಿಲ್ಲ, ಕೆಲಸವನ್ನು ಮಾಡಿ ಹೆಂಡತಿ ಮಕ್ಕಳನ್ನು ಸಾಕ್ತಾ ಇದ್ದಾನೆ ಅಂತ ಉತ್ತರಿಸ್ತಾನೆ. ಅದಕ್ಕೆ ರಾಜ ಸರಿ ನಡೀರಿ, ಇದಕ್ಕೆ ನಾವೇ ಒಂದು ಉಪಾಯ ಮಾಡೋಣ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾರೆ. ಮಾರನೇ ದಿನ ಆ ಶೇಷಶರ್ಮನ ತೋಟದಲ್ಲಿ ಒಂದು ಚೀಲ ತುಂಬ ಬಂಗಾರವನ್ನು ಇಟ್ಬಿಟ್ಟು ಅವನ ತೋಟದ ಒಂದು ಮಣ್ಣಲ್ಲಿ ಹೂತಿಟ್ಟು ಬರ್ತಾರೆ. ಹೀಗೆ ಶೇಷಶರ್ಮ ಕೆಲಸ ಮಾಡಬೇಕಾದ್ರೆ ಅವನಿಗೆ ಆ ಬಂಗಾರದ ಚೀಲ ಸಿಗುತ್ತೆ. ಅದನ್ನು ನೋಡಿ ಆ ಶೇಷಶರ್ಮ ಅದನ್ನ ಎತ್ಕೊಂಡ್ಬಿಟ್ಟು ಸೀದಾ ರಾಜನ ಕಡೆಗೆ ಬರ್ತಾನೆ. ರಾಜನ ಹತ್ರ ಬಂದು, ಮಹಾಪ್ರಭು, ನನ್ನ ತೋಟದಲ್ಲಿ ಚಿನ್ನದ ನಾಣ್ಯಗಳಿರುವಂಥ ಚೀಲ ಸಿಕ್ತು, ಇದು ಯಾರದ್ದೋ ಏನೋ ವಿಚಾರಣೆ ನಡೆಸಿ ಅವರಿಗೆ ಇದನ್ನು ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡಿ ಅಂತ ಕೇಳ್ಕೊತಾನೆ. ಆಗ ರಾಜ, ಅದು ಯಾರದೇ ಆಗಿರಲಿ, ನಿಮ್ಮ ತೋಟದಲ್ಲಿ ಸಿಕ್ಕಿದೆ ಅಂದರೆ ಅದನ್ನು ನೀವೇ ಇಟ್ಕೊಳ್ಳಿ, ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾನೆ. ಆಗ ಶೇಷ ಶರ್ಮ, ಕ್ಷಮಿಸಿ ಮಹಾಪ್ರಭು, ನಿತ್ಯ ನನ್ನ ತೋಟಕ್ಕೆ ಅನೇಕ ಪಕ್ಷಿಗಳು, ನವಿಲುಗಳು, ಜಿಂಕೆಗಳು ಬರುತ್ತವೆ. ಅವುಗಳನ್ನೆಲ್ಲ ನನ್ನದೇ ಅಂತಂದರೆ ದ್ರೋಹ ಆಗೋದಿಲ್ಲವೇ? ಹಾಗೂ ಅನೇಕ ಮಂದಿ ದಾರಿ ಹೋಕರು ನಮ್ಮ ತೋಟದ ಹಣ್ಣು ಹಂಪಲು ತಿಂತು ಹೋಗ್ತಾರೆ. ಅವ್ರನ್ನೆಲ್ಲ ನಾನು ನಮ್ಮವರೇ ಅಂತ ಅಂದ್ಬಿಟ್ರೆ ಹೇಗಾಗತ್ತೆ? ಕ್ಷಮಿಸಿ, ಹಾಗೇನೇ ಈ ಹಣ ಕೂಡ ಯಾರದ್ದೋ ಅವ್ರಿಗೆ ಕೊಡಿ ಅಂತ ಹೇಳ್ತಾರೆ. ನಮ್ಮ ಹಣೆಯಲ್ಲಿ ಬರೆದಿರುವಷ್ಟು ನಮಗೆ ಸಿಕ್ಕಿದೆ, ನಾನು ಅದರಿಂದ ಸುಖವಾಗಿದ್ದೇನೆ ಅಂತ ನಮಸ್ಕರಿಸಿ ತನ್ನ ಕುಟೀರಕ್ಕೆ ತೆರಳಿಬಿಡ್ತಾನೆ.
ಆಗ ಮಂತ್ರಿ, ಪ್ರಭು, ಆ ರೈತನ ಹಣೆಯಲ್ಲಿ ಬರೆದಿರೋದೇ ಅದೇ ಇರೋದ್ರಿಂದ ಆ ಹಣೆ ಬರಹವನ್ನು ನಾವು ಕೂಡ ಬದಲಾಯಿಸೋಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಈ ಕತೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರು ಕೂಡ ಹಂಚ್ಕೊಳ್ಳಿ. Thank you ಗೆಳೆಯರೇ.